ಎಲ್ರಿಗೂ ನಮಸ್ಕಾರ. ನಾನು ಇಲ್ಲಿ ಮೋಟರ್ ಸ್ವಿಚ್ ಆನ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ನಮ್ಮದು ಶ್ರೀನಿವಾಸಪುರ ಕರೆಂಟು. ಇವತ್ತು ಒಂದು ಗಂಟೆ ಶಿಫ್ಟ್ ಇತ್ತು. ಎವ್ರಿ ವೀಕ್ ಶಿಫ್ಟ್ ಚೇಂಜ್ ಆಗ್ತಾ ಇರುತ್ತೆ. ಇವತ್ತಿದ್ದಿದ್ದು ಒಂದು ಗಂಟೆ ಶಿಫ್ಟು. ಅದಕ್ಕೆ ಇಲ್ಲಿ ನಾನು ಮೋಟ್ರ್ ಆನ್ ಮಾಡ್ತಾ ಇದ್ದೀನಿ. ಮೋಟ್ರ್ ಆನ್ ಮಾಡಿ ಗೇಟ್ ವಾಲ್ ತಿರ್ಸೋವಾಗ ನಾವು ನಿಧಾನಕ್ಕೆ ತಿರ್ಸ್ಬೇಕು. ಒಂದೇ ಸರಿ ತಿರ್ಸ್ಬಿಟ್ರೆ ನೀರು ಫುಲ್ ಫೋರ್ಸಾಗಿ ಹೋಗಿ ಪಿ ವಿ ಸಿ ಪೈಪೆಲ್ಲ ಒಡೆದೋಗುತ್ತೆ. ಅದಕ್ಕೆ ಒಂದೇ ಸರಿ ನಿಧಾನಕ್ಕೆ ನೋಡಿಕೊಂಡು ತಿರ್ಸ್ಬೇಕು. ಇದಾದ ನಂತರ ಏನಪ್ಪ ಇವತ್ತು ನಮ್ಮ ಕೆಲಸ ಅಂದರೆ, ನಮ್ಮ ಮೆಣಸಿನ್ಕಾಯಿ ತೋಟದಲ್ಲಿ ಹುಲ್ಲು ಕಿತ್ತಾಕ್ತಾ ಇದ್ದೀವಿ. ಮಧ್ಯದಲ್ಲಿ ಸಾಲಲ್ಲಿ ಬಂದಿರೋ ಹುಲ್ಲೆಲ್ಲ ಹುಲ್ಲು ಸತ್ತೋಗೋಕ್ಕೆ ಔಷಧಿ ಬರುತ್ತೆ, ಅದನ್ನು ಹೊಡೆದು ಎಲ್ಲ ಸಾಯಿಸ್ಬಿಟ್ಟಿದ್ದೀವಿ. ಬಟ್ ಇವಾಗ ಮೆಣಸಿನ್ಕಾಯಿ ಬುಡದಲ್ಲಿ ಬೆಳೆದೋಗಿದೆ, ಅದು ಬೇರು ಬೇರು ಬರೋಕ್ಕೆ ಬಿಡ್ತಾಯಿಲ್ಲ, ಅಷ್ಟು ಹುಲ್ಲು ಬೆಳೆದೋಗಿದೆ. ಅದನ್ನು ನಾವೇ ಕಿತ್ತಾಕಬೇಕು. ಅದಕ್ಕೂ ಸಹ ಔಷಧಿ ಹೊಡೆದ್ಬಿಟ್ರೆ ಮೆಣಸಿನ ಗಿಡ ಸತ್ತೋಗುತ್ತೆ. ಅದಕ್ಕೆ ಅದನ್ನು ನಾವೇ ಕಿತ್ತಾಕ್ತಾ ಇದ್ದೀವಿ. ಈ ಥರ ಕಿತ್ತಾಕ್ತಾ ಇದ್ದರೆ ನೆಲ ತುಂಬ ಗಟ್ಟಿ ಇದೆ, ಸರಿಯಾಗಿ ಬರ್ತಾಯಿಲ್ಲ. ಅದಕ್ಕೆ ಒಂದು ಅರ್ಧ ಗಂಟೆ ನೀರು ಹಾಕಿ ನೆನೆಸಿಟ್ಟು ಅದಾದ ನಂತರ ಕೀಳ್ತಾಯಿದ್ರೆ ಬೇರು ಸಮೇತ ನೀಟಾಗಿ ಬರ್ತಾಯಿದೆ. ಇದೊಂದು ಅರ್ಧ ಎಕರ್ ಲ್ಯಾಂಡಲ್ಲಿ ಹಾಕಿದ್ದೀವಿ ನಾವು. ಚೆನ್ನಾಗಿ ಬಂದಿದೆ. ಮಧ್ಯ ಮಧ್ಯದಲ್ಲಿ ನಾವು ಔಷಧಿ ಹೊಡೆಯುವಾಗ, ಹುಲ್ಲಿಗೆ ಔಷಧಿ ಹೊಡೆಯುವಾಗ ಗಿಡಕ್ಕೆ ಸಹ ಸ್ವಲ್ಪ ಬಿದ್ದು ಅಲ್ಲಲ್ಲಿ ಗಿಡ ಕೂಡ ಸುಟ್ಟೋಗಿದೆ. ಎಲ್ಲೆಲ್ಲಿ ಗಿಡ ಸುಟ್ಟಿದೆಯೋ ಅಲ್ಲೆಲ್ಲ ನಾವು ಮತ್ತೆ ಹೂಣಿದ್ದೀವಿ ಗಿಡನ. ಚೆನ್ನಾಗಿ ಬಂದಿದೆ. ಇದು ಸಹ ಹೂಣ್ಸಿ ಇಪ್ಪತ್ತು ದಿನ ಮೇಲೇ ಆಗಿದೆ. ಇದು ಬಂದಮೇಲೆ ನಾನು ಇದು ಕಾಯಿ ಬಿಟ್ಟ ಮೇಲೆ ನಾನು ತೋರಿಸ್ತೀನಿ ಹೆಂಗೆ ಮಾರ್ತೀನಿ, ಎಷ್ಟು ರೇಟ್ ಹೋಗುತ್ತೆ ಅಂತೆಲ್ಲ. ನೋಡಿ, ಇದೇ ಇವತ್ತು ನಮ್ಮ ಕೆಲಸ. ಇದಾದ ನಂತರ ನಿಮ್ಗೆ ಆಲ್ರೆಡಿ ಗೊತ್ತಲ್ವ, ನಮ್ಮ ಸೌತೆಕಾಯಿ ಗಿಡ ಕೂಡ ಹೂಣಿದ್ದೀವಿ ಅಂತ. ಇದು ಅಷ್ಟೇ ಒಂದು ಅರ್ಧ ಎಕರ್ ಲ್ಯಾಂಡ್ಗೆ ಹೂಣಿದ್ದೀವಿ ನಾವು. ಹೂಣ್ಸಿ ಕೂಡ ಒಂದು ಇಪ್ಪತ್ತು ದಿನ ಮೇಲೇ ಆಗಿದೆ. ಇವತ್ತು ನಾವೇನು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ, ನಮ್ಮ ಸೌತೆಕಾಯಿ ತೋಟದಲ್ಲಿ ಬಳ್ಳಿ ಎಲ್ಲ ಪಕ್ಕಕ್ಕೆ ಹರಡೋಗಿದೆ. ನಮ್ಗೆ ಗೊತ್ತಿಲ್ದಿರಾನೇ ಎಲ್ಲ ತುಳ್ದಾಕ್ತಾ ಇದ್ದೀವಿ. ಯಾರಾದರೂ ಗೊತ್ತಿಲ್ದಿರ ಇರೋರು ಬಂದರೆ ಎಲ್ಲ ತುಳ್ದಾಕ್ತಾ ಇದ್ದಾರೆ ಬಳ್ಳಿನ. ಅದನ್ನೆಲ್ಲ ಎತ್ತಿ ಮೇಲೆ ಕಟ್ತಾ ಇದ್ದೀವಿ. ಹಿಂದೆ ಮುಂದೆ ಎಲ್ಲ ಒಂದು ತೋಟ ಎಲ್ಲ ಒಂದು ರೌಂಡ್ ಹಾಕ್ತಾಯಿದ್ದೀವಿ. ಎಲ್ಲೆಲ್ಲಿ ಬಳ್ಳಿ ಎಲ್ಲ ಪಕ್ಕಕ್ಕೆ ಹರಡಿದೆಯೋ ಅಲ್ಲೆಲ್ಲೆಲ್ಲ ಮೇಲಕ್ಕೆ ಎತ್ತಿ ಈ ಥರ ಕಟ್ತಾ ಇದ್ದೀವಿ. ಇದು ಅಷ್ಟು ಹೂವು ಸಹ ಬಿಟ್ಟಿದೆ. ಇನ್ನೊಂದು ಹತ್ತು ದಿನಕ್ಕೆಲ್ಲ ಕಾಯಿ ಬಿಡತ್ತೆ. ಇದು ಕಾಯಿ ಬಿಟ್ಟಾಗ ನಾನು ತೋರಿಸ್ತೀನಿ ಯಾವ ಥರ ಕಾಯಿ ಬಿಟ್ಟಿದೆ, ಎಷ್ಟು ರೇಟ್ ಹೋಗುತ್ತೆ, ಹೇಗೆ ಮಾರ್ಕೆಟ್ಗೆ ಮಾರ್ತೀವಿ ಅಂತೆಲ್ಲ ನಾನು ತೋರಿಸ್ಕೊಡ್ತೀನಿ ನಿಮಗೂ. ಚೆನ್ನಾಗೇ ಇದೆ ತೋಟ. ಔಷಧಿ ಹೊಡೆದಿದ್ದೀವಿ ಒಂದೆರಡು ಸರಿ, ಪರವಾಗಿಲ್ಲ, ಚೆನ್ನಾಗೇ ಇದೆ ತೋಟ. ನನಗೆ ಇನ್ಸ್ಟಾಗ್ರಾಮಲ್ಲಿ ಐವತ್ತು ಸಾವಿರ ಫಾಲೋವರ್ಸ್ಗೆ ಹತ್ತಿರ ಅಲ್ಲಿದ್ದಾರೆ.
ತುಂಬ ಬೇಗ ಆಗೋಗ್ತಾರೆ ಐವತ್ತು ಸಾವಿರ ಜನ ಕೂಡ. ಯೂಟ್ಯೂಬಲ್ಲಿ ಯಾರೂ ಅಷ್ಟು ನೋಡ್ತಾ ಇಲ್ಲ, ಬರೀ ಮುನ್ನೂರು ಫಾಲೋವರ್ಸ್ ಅಷ್ಟೇ ಇದ್ದಾರೆ. ಬೇಗ ನನ್ನ ಯೂಟ್ಯೂಬಲ್ಲಿ ಕೂಡ ನನ್ನನ್ನು ಸಪೋರ್ಟ್ ಮಾಡಿ. ನಿಮ್ಗೆ ಎಂಥ ಎಂಥ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಅಂಥ ವೀಡಿಯೋಸ್ ಮಾಡಿಕೊಡ್ತೀನಿ. ಅಷ್ಟೇ ಈ ವಿಡಿಯೋಗೆ. ಇನ್ನಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡಿ. Thank you for watching. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಅಂತೆಲ್ಲ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.